ರೈತ ವಿರೋಧಿ ನೀತಿ ಖಂಡಿಸಿ ಕುಣಿಗಲ್ ತಾಲೂಕು ಬಿಜೆಪಿ ಮಂಡಲ ವತಿಯಿಂದ ಮುಖಂಡ ಡಿ ಕೃಷ್ಣಕುಮಾರ್, ಅಧ್ಯಕ್ಷರಾದ ದಿನೇಶ್ ನೇತೃತ್ವದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಹಾಗೂ ತೋಟಗಾರಿಕಾ ಕಚೇರಿಗಳ ಮುಂದೆ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ಧೋರಣೆಯಿಂದ ಸಮಸ್ಯೆಗಳು ಉಲ್ಬಣಗೊಂಡಿದ್ದು, ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ತೆಂಗು ಮತ್ತು ಅಡಿಕೆ ಮರಗಳಿಗೆ ರೋಗ ತಗುಲಿದ್ದು, ಅಡಿಕೆ ಮರಗಳ ಸುಳಿಗಳಿಗೆ ಕೊಳೆತು ಒಣಗ್ತಾ ಇವೆ. ತೆಂಗಿನ ಮರಗಳಿಗೂ ನುಸಿ ರೋಗ ತಗುಲಿದ್ದು, ಗರಿಗಳು ಒಣಗಿ ಇಳುವರಿ ಕುಂಠಿತಗೊಳ್ತಾ ಇದೆ. ಸಂಕಷ್ಟದಲ್ಲಿರುವ ರೈತರಿಗೆ ಸ್ಪಂದಿಸಬೇಕಾಗಿದ್ದ ಸರ್ಕಾರದ ಮುಖ್ಯಮಂತ್ರಿಗಳ ಕುರ್ಚಿಗಾಗಿ ಕಚ್ಚಾಡ್ತಾ ಇದ್ದಾರೆ. ಕೃಷಿ ರಿಟೇಕ್ ಕೃಷಿ ಹಾಗೂ ತೋಟಗಾರಿಕಾ ಇಲಾಖೆಗಳಲ್ಲಿ ಇತರರಿಗೆ ಸಿಗಬೇಕಾದ ಸೌಲಭ್ಯಗಳು ಶಾಸಕರು ಸೂಚಿಸಿದ ಹಿಂಬಾಲಕರಿಗೆ ಮಾತ್ರ ಅಧಿಕಾರಿಗಳು ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ. ಅಧಿಕಾರಿಗಳು ಶಾಸಕರ ಕೈಗೊಂಬೆಯಾಗದೆ ರೈತರಿಗೆ ಸೌಲಭ್ಯಗಳನ್ನ ಒದಗಿಸಬೇಕು ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಕೆವಿ ಬಲರಾಮ್, ದಿಲೀಪ್ ಗೌಡ, ಆನಂದ ಸ್ವಾಮಿ, ಕೃಷ್ಣ ಲಕ್ಕಣ್ಣ, ಶಿವಕುಮಾರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು. Bureau report Ashok Kunigal, Prajapower T V, Tumakuru.
ನುಸಿ ರೋಗ ಬಂದಿದೆ. ನಮ್ಮ ಶಾಸಕರು ನನ್ನ ಸಟ್ಕ ಮುಖ್ಯಮಂತ್ರಿ ಆಗ್ಬೇಕು, ರಾಮನಗರಕ್ಕೆ ರಾಮಾವಳಿಗೆ ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ನೀರು ಕೊಡಬೇಕು ಅಂತಕ್ಕಂಥ ಹೋರಾಟ ಬಿಟ್ರೆ ಬೇರೆ ಏನು ಮಾಡ್ಲಿಕ್ಕಾಗೇ ಇಲ್ಲ. ಜಂಟಿಯಾಗಿ ಕೃಷಿ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ ಅಧಿಕಾರಿಗಳನ್ನ ತಂಡವನ್ನ ಮಾಡಿ ರೈತರ ತೋಟಗಳಿಗೆ ಭೇಟಿ ನೀಡಿ, ಇವತ್ತು ಅಡಿಕೆಗೆ ಸುಳಿ ರೋಗ ಬಂದಿದೆ, ತೆಂಗಿನ ಗಿಡಕ್ಕೆ ನುಸಿ ರೋಗ ಬಂದಿದೆ. ಯಾವತ್ತಾದ್ರೂ ಒಂದ್ ದಿವಸ ಒಂದು ತಂಡವನ್ನ ಕಳಿಸಿ ಆ ಬೆಳೆಗೆ ಔಷಧಿಯನ್ನ ಕೊಡ್ತಕ್ಕಂಥ ಕೆಲಸವನ್ನ, ರೈತರಿಗೆ ಸಹಾಯಗಳನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ಆಗದಲ್ಲೇ ಇರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗ್ಬೇಕು. ಆಯ್ತು, ಎಷ್ಟ್ ಸಾರಿ ನೀವು ಕುಣಿಗಲ್ ಬಸ್ ಸ್ಟ್ಯಾಂಡ್ ನ ಶಂಕುಸ್ಥಾಪನೆ ಮಾಡಿದ್ರಿ? ದಯಮಾಡಿ ನಾನು ಡಿ ಕೆ ಶಿವಕುಮಾರ್ ಅವರು, ಸುರೇಶ್ ಅವರು ಪ್ರಶ್ನೆ ಮಾಡ್ತೇನೆ, ನಿಮ್ಗೇನ್ರಿ ನೈತಿಕತೆ ಇದೆ ಕುಣಿಗಲಲ್ಲಿ ಬಂದು ಶಂಕುಸ್ಥಾಪನೆಯನ್ನ ಮಾಡ್ಲಿಕ್ಕೆ? ಅಸಹ್ಯ ಆಗ್ಲಿಲ್ವಾ? ಅಥವಾ ನನಗೆ ಅದು ನೋವಾಗ್ತಾ ಇದೆ ಅಂತ ನೀವು ಅಸಹ್ಯ ಇಲ್ವಾ? ನೀವು ಸಂಸದರಾಗಿದ್ದಂತ ಸಂದರ್ಭದಲ್ಲಿ ಯಾರಾದ್ರೂ ಬೇರೆ ಕೆಲಸವನ್ನ ಮಾಡಿದ್ರ? ನೀವು ಡಾಕ್ಟರ್ ಮಂಜುನಾಥ್ರವರು ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆದ್ಮೇಲೆ ಹುಲಿದುರ್ಗದಲ್ಲಿ ಒಂದು ಬಸ್ ಶೆಲ್ಟರ್ನ ನಿಮ್ಮ ಫೋಟೋ ಹಾಕೊಂಡು ಮಾಡ್ತಿರಲ್ಲ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇದೇನ್ರಿ ನೀವು ಅಣ್ಣತಮ್ಮಂದಿರು ಮಾಡ್ತಾ ಇರ್ತಕ್ಕಂಥ ಕೆಲಸ? ನಿಮ್ಗೇನ್ ಅನಿಸ್ತದೇ ಇಲ್ವಾ? ನಿಮ್ಗೆ ಗೌರವ ಅನ್ನೋದಿದ್ರೆ, ಈ ಶಾಸಕರಿಗೆ ಗೌರವ ಅನ್ನೋದಿದ್ರೆ, ನಾನು ಯಾವ ರೀತಿ ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಸಾಮಾನ್ಯ ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಮೇಲ್ಗಡೆವರೆಗೂ ಗೌರವಯುತವಾಗಿ ನಡೆಸ್ಕೋಬೇಕು ಅಂತಕ್ಕಂಥದ್ದಿದ್ರೆ ನಿಜವಾಗ್ಲೂ ಕೂಡ ಈ ಕೆಲಸವನ್ನು ನೀವು ಮಾಡ್ತಿರ್ಲಿಲ್ಲ. ಸಂಬಂಧ ಏನು? ಡಿ ಕೆ ಸುರೇಶ್ ಅವರೇ ಹತ್ತು ಕೋಟಿ ಹಣ ತಗೊಂಡ್ಬಂದು ಕೊಟ್ಟಿದ್ರೇನ್ರಿ?
D K Suresh bus stand bus stand ಸಂಬಂಧ ಏನಿದೆ? ಎಷ್ಟ್ ಸಾರಿ ಪೂಜೆ ಮಾಡ್ತೀರಾ? ಇನ್ನು ಎಷ್ಟ್ ಸಾರಿ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ನಮ್ಮ ಡಿ ಕೆ ಸುರೇಶ್ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಇನ್ನೊಂದು ವಾರದಲ್ಲಿ ನಾವು ಟ್ರಯಲ್ ಅನ್ನ ಮಾಡಿ ಮಾಗಡಿ ತಾಲೂಕಿಗೆ ನೀರು ಬಿಟ್ಬಿಡ್ತೀವಿ. ಏನ್ ಕನಕಪುರದ ಡ್ಯಾಮ್ ಕಟ್ಬಿಟ್ಟು ನೀರು ಬಿಟ್ಬಿಡ್ತೀರಾ? ಮೇಕೆದಾಟು ಏನ್ ಮಾಡಕ್ಕಾಗಲ್ಲ ನಿಮ್ ಕೈಲಿ? ಕೇಂದ್ರ ಸರ್ಕಾರದ ಕಡೆ ಕೈ ತೋರಿಸ್ಕೊಂಡು ಮೇಕೆದಾಟು ಪಾದಯಾತ್ರೆ ಮಾಡ್ಕೊಂಡು ಅಧಿಕಾರ ಹಿಡಿದು ಎರಡೂವರೆ ವರ್ಷ ಆದ್ರೂ ಕೂಡ ನಿಮ್ ಕೈಲಿ ಏನು ಮಾಡ್ಲಿಕ್ಕಾಗಿಲ್ಲ. ಈಗ ಹೊಸದಾಗಿ ನಾವು ಡಿ ಪಿ ಆರ್ ಸಬ್ಮಿಟ್ ಮಾಡ್ತಾ ಇದ್ವಿ, ತದನಂತರ ನಾವು ಕೆಲಸ ಪ್ರಾರಂಭ ಮಾಡ್ಬಿಡ್ತೀವಿ. ನೀವಿನ್ನು ಎರಡೂವರೆ ವರ್ಷ ಅಲ್ರಿ, ಇನ್ನೂ ಐದು ವರ್ಷ ಅಧಿಕಾರದಲ್ಲಿದ್ರು ಕೂಡ ಮೇಕೆದಾಟನ್ನ ಮಾಡ್ಲಿಕ್ಕೆ ನಿಮ್ ಕೈಲಾಗಲ್ಲ. ಸಾಂಕೇತಿಕವಾಗಿ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿರ್ತಕ್ಕಂಥ ಈ ಹೋರಾಟ ಕೇವಲ ಇಷ್ಟಕ್ಕೆ ನಿಂತ್ಕೊಳ್ಳಲ್ಲ. ಸಾವಿರಾರು ಜನ ಸೇರಿಸಿ ಹೋರಾಟ ಮಾಡ್ತಕ್ಕಂಥದ್ದು ನಮಗೆ ಗೊತ್ತಿದೆ, ಮಾಡ್ತೀವಿ. ಅದು ಬಿಟ್ಟು ಸರ್ಕಾರ ಇದೆ, ಎಂ ಎಲ್ ಎ ಇದ್ದಾರೆ, ಯಾರೋ ಇದ್ದಾರೆ, ನಮಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳಿದ್ರೆ ಯಾವ ಶಾಸಕರು ಇರ್ಬೋದು, ಸರ್ಕಾರದ ಪ್ರತಿನಿಧಿ ಇರ್ಬೋದು, ನಿಮ್ಗೆ ರಕ್ಷಣೆ ಕೊಡ್ಲಿಕ್ಕೆ ಬರಲ್ಲ. ಅದನ್ನ ಮೊದಲು ತಲೆ ಇಟ್ಕೊಂಡು ಕೆಲಸವನ್ನ ಮಾಡಬೇಕು. ಕೇವಲ ಶಾಸಕರ ಅನುಯಾಯಿಗಳಿಗೆ ನಾನು ಕೆಲಸ ಮಾಡ್ತೀನಿ ಅಂತಕ್ಕಂಥ ಧೋರಣೆಯಿಂದ ಹೊರಗಡೆ ಬಂದು ಕೆಲಸವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಬೇಡಿಕೆಯನ್ನ ಇಡ್ತಾ, ದಯಮಾಡಿ ಮುಕ್ತವಾಗಿ ನಾವು ನಿಮ್ ಜೊತೆ ಇರ್ತೇವೆ. ರೈತನಿಗೆ ಕೊಡಬೇಕಾಗಿದ್ದ ಸಹಾಯಧನವನ್ನು ಕೊಡಬೇಕು. ಇವತ್ತು ಸಹಾಯ ಯಡಿಯೂರಪ್ಪನವರು ಎರಡ್ ಸಾವಿರದ ಎಂಟರ ಚುನಾವಣೆ ಬಂದಾಗ ಎರಡು ರೂಪಾಯಿ ಸಹಾಯಧನವನ್ನ ಉತ್ಪಾದಕರಿಗೆ ಘೋಷಣೆ ಮಾಡಿದ್ರು. ಇವತ್ತು ಐದು ರೂಪಾಯಿ ಆಗಿದೆ. ಮೊನ್ನೆ ಒಂದು ಎರಡು ತಿಂಗಳು ಮೂರು ತಿಂಗಳು ಬಂದಿರ್ತಕ್ಕಂಥದ್ದು ಬಿಟ್ರೆ ಇಲ್ಲಿವರೆಗೂ ಸುಮಾರು ಆರು ಏಳು ತಿಂಗಳ ಸಹಾಯ ಕೊಡಬೇಕು, ರೈತರಿಗೆ ಹಂಚಿಕೆ ಹಾಕ್ಬೇಕು, ಆಗ್ತಾ ಇಲ್ಲ. ಇವತ್ತು ಗೊಬ್ಬರ ಯೂರಿಯಾ ಕುಣಿಗಲಿಗೆ ಸಾಕಷ್ಟು ಇದ್ರೂ ಕೂಡ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂಡಿಸ್ಬೇಕು ಅಂತಕ್ಕಂಥ ಒಂದೇ ಕಾರಣದಿಂದ ಯೂರಿಯಾದ ಕೊರತೆಯನ್ನ ಮಾಡಿ ಬ್ಲ್ಯಾಕ್ ನಲ್ಲಿ ಗೊಬ್ಬರ ಮಾರಾಟ ಮಾಡೋದ್ರ ಮುಖಾಂತರ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸವನ್ನ ಈ ಕಾಂಗ್ರೆಸ್ನ ಸರ್ಕಾರ ಮಾಡ್ತಾ ಇದೆ ಅಂತ ಯೋಚನೆ ಮಾಡಬೇಕು. ಇವತ್ತು ಅಧಿಕಾರಿಗಳನ್ನ ಸಭೆ ಕರೆದು ನಾನು ನೋಡ್ತಾ ಇರ್ತೀನಿ ಕೆಡಿಪಿ ಸಭೆಗಳಲ್ಲಿ, ಯಾವತ್ತಾದ್ರೂ ನಮ್ಮ ಶಾಸಕರು ಅಧಿಕಾರಿಗಳನ್ನ ಸಭೆ ಕರೆದು ಈ ಟೈಮಲ್ಲಿ ಯಾವನ್ನ ರಾಗಿಯನ್ನ ಬಿತ್ತನೆ ಮಾಡಬೇಕು, ಭತ್ತ ಬಿತ್ತನೆ ಮಾಡಬೇಕು, ಯಾವುದಿದೆ ಇಂಡಾಫ್ ಎಂಟ ಒಂಬತ್ತ ಅಥವಾ ಬೇರೆ ರಾಗಿನ ಶಾರದಾ ರಾಗಿ ಹಾಕ್ಬೇಕಂತಕ್ಕಂಥ ಚಿಂತನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಹಿಂಗಾರು ಆಗ್ತಾ ಇದೆ. ಹಿಂಗಾರಿಗೆ ಯಾವ ಗದ್ದೆ ಬಯಲುಗಳಿಗೆ ಇನ್ನೊಂದು ಯಾವ ರಾಗಿಯನ್ನ ಬಿತ್ತನೆ ಮಾಡಬೇಕು, ಅದನ್ನ ಸರ್ಕಾರದಿಂದ ತರಿಸಿ ರೈತರಿಗೆ ಹಂಚಿಕೆ ಮಾಡಬೇಕು ಅಂತಕ್ಕಂಥ ಕಾಳಜಿನೇ ಇಲ್ದಲೇ ಇರ್ತಕ್ಕಂಥವ್ರು ದೊಡ್ಡದಾಗೆ ಭಾಷಣ ಮಾಡ್ತಾರೆ. ಅಧಿಕಾರಿಗಳಿಗೆ ನಾವು ಪ್ರಾರ್ಥನೆ ಮಾಡೋದಿಷ್ಟೇ, ಈ ತಾಲೂಕಿನ ರೈತರು ಯಾರು ಮುಟ್ರಾಡ್ರಲ್ಲ, ಅಥವಾ ಸರ್ಕಾರ ಕೊಡ್ತದೋ ಬಿಡ್ತದೋ ನಮಗೆ ಗೊತ್ತಿಲ್ಲ. ಸರ್ಕಾರ ಏನ್ ಯೋಜನೆಗಳನ್ನ ಕೊಟ್ಟಿದೆ, ಏನ್ ಸಹಾಯಧನವನ್ನ ಕೊಡಬೇಕು, ಅದನ್ನ ನಿಯಮಾನುಸಾರ ಹಂಚಿಕೆ ಮಾಡಬೇಕಾಗಿರ್ತಕ್ಕಂಥದ್ದು, ಸರ್ಕಾರದ ಮೇಲೆ ಒತ್ತಡ ಹಾಕಿ ತಗೊಂಡ್ಬರ್ಬೇಕಾಗಿರ್ತಕ್ಕಂಥದ್ದು ನಿಮ್ ಜವಾಬ್ದಾರಿ. ನಿಮ್ ಕೈಲಿ ಆಗ್ಲಿಲ್ಲ ಅಂತ ಹೇಳಿ ನಾವು ಬರ್ತೀವಿ, ನಾವು ಹೋರಾಟ ಮಾಡ್ತೀವಿ, ನಮ್ಗೆ ಯಾವ ರೀತಿ ತಗೊಂಡ್ಬಂದು ಹಂಚಿಕೆ ಮಾಡ್ಬೇಕು ಅಂತ ನಮಗೆ ಗೊತ್ತಿದೆ. ಇವತ್ತು ನಿಮ್ ಕಚೇರಿಲಿ ಒಬ್ಬ ಅಧಿಕಾರಿ ಇದ್ದಾನೆ, ಅಧಿಕಾರಿಗೆ ದುರಹಂಕಾರ ಬಿಟ್ಟು ಕೆಲಸ ಮಾಡ್ಲಿಕ್ಕೆ ಹೇಳ್ಬೇಕು. ಯಾರಾದ್ರೂ ರೈತರು ಬಂದ್ರೆ ಎಂ ಎಲ್ ಎ ತಗ ಹೋಗಿದ್ರ, ಎಂ ಎಲ್ ಎ ಕಡೆಯಿಂದ ಫೋನ್ ಮಾಡಿಸಿ ಎಂ ಎಲ್ ಎ ಕಡೆಯಿಂದ ಚೀಟಿ ತಗೊಂಬಂದಿ ಅಂತ ಹೇಳ್ತಕ್ಕಂಥದ್ದ ನಡವಳಿಕೆಯನ್ನ ಬಿಡ್ಲಿಕ್ಕೆ ಹೇಳಿ. ಹೇಳ್ದಲೇ ಇದ್ರೆ ನಾವೇ ಕಾನೂನ ಕೈ ತಗೋಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಆಗದ್ ಬೇಡ, ಜಾತಿ ರಾಜಕಾರಣ ಮಾಡೋದ್ ಬೇಡ. ಅದು ಬಿಟ್ಬಿಟ್ಟು ರೈತರ ಪರವಾಗಿ ಕೆಲಸವನ್ನ ಮಾಡಬೇಕು. ಆ ಅಧಿಕಾರಿ ಯಾರು ಅಂತ ನಿಮಗೆ ಗೊತ್ತಿರ್ತದೆ. ಗೊತ್ತಿಲ್ಲ ಅಂತಂದ್ರೆ ನನ್ನ ನನಗೆ ಫೋನ್ ಮಾಡಿ, ನಾನೇ ಆ ಅಧಿಕಾರಿ ಯಾರು ಅಂತ ಹೇಳ್ತೀನಿ. ಆತನಿಗೆ ಸರಿಯಾದ ಪಾಠವನ್ನ ತಾವು ಮೇಲ್ಪಟ್ಟ ಅಧಿಕಾರಿಯಾಗಿ ಮಾಡಬೇಕು. ರೈತರಿಗೆ ಈಗ ಮುಂಗಾರು ಏನ್ ಸಿಗ್ತಾ ಇದೆ, ಸಹಾಯಧನ ಯಾವ್ದು ಬರಬೇಕು, ಏನೇನ್ ಬರಬೇಕು, ಟ್ರ್ಯಾಕ್ಟರ್ಗೆ ಸಬ್ಸಿಡಿ ಬರಬೇಕು, ಇವೆಲ್ಲವೂ ಕೂಡ ಏನು ಅನ್ನೋದು ಸ್ವಲ್ಪ ಮಾಹಿತಿಯನ್ನ ಮಾಧ್ಯಮದವ್ರ ಮುಂದೆ ಕೊಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಏನಾಗ್ತಾ ಇದೆ, ಕೃಷಿ ಇಲಾಖೆಯಲ್ಲಿ ಎಷ್ಟು ವರ್ಷದಿಂದ ಸಬ್ಸಿಡಿಯನ್ನ ಕೊಟ್ಟಿಲ್ಲ ಅಂತೇಳಿ ಪುಣ್ಯಾತ್ಮಗೆ ಈ ಕಡೆ ಗಮನನೇ ಇಲ್ಲ. ಅವ್ರು ಏನಿದ್ರು ಒಂದ್ ತಿಂಗಳು ನಾಟಕ ಮಂಡಳಿ ಏನು ಲಿಂಕ್ಯಾನಿರು ಬಿಜೆಪಿಯವರು ಜೆಡಿಎಸ್ ನವರು ವಿರೋಧ ಮಾಡ್ತಾವ್ರೆ, ನೀವೆಲ್ಲ ನನ್ನ ಜೊತೆ ಕೈ ಜೋಡಿಸ್ಬೇಕು, ಲಿಂಕ್ ಎಲ್ಲ ತಗೊಂಡು ತುಂಬಿಸ್ಬಿಟ್ಟು ಮಾಗಡಿಗೆ ರಾಮನಗರಿಗೆ ಕಳ್ಸಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು. ಅದು ನಾಟಕ ಮಂಡಳಿ ಕಂಪ್ನಿ ಮುಗಿದೋಯ್ತು. ಈಗ ಹೋಬಳಿವಾರು ನಮ್ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕು, ಹೋಮ ಹವನ ಎಲ್ಲಾ ದೇವಸ್ಥಾನಗಳಲ್ಲಿ ಕಾರ್ಯಕರ್ತರನ್ನ ಅವರು ಏಳು ಏಳು ನಾಟಕ ಮಂಡಳಿ ಸ್ಟಾರ್ಟ್ ಆಗದೆ ಮಾಡಪ್ಪ, ಯಾರು ಬೇಡ ಅಂತ ಹೇಳಿದ್ರು ನಿಮ್ ಸಾಹೇಬ್ರನ್ನ ಮುಖ್ಯಮಂತ್ರಿನ. ಈ ತಾಲೂಕಿನಲ್ಲಿ ಆಯ್ತಾ ಇರ್ತಕ್ಕಂತ ಇವತ್ತು ಕೃಷಿ ಇಲಾಖೆಯಲ್ಲಿ, ತೋಟಗಾರಿಕೆ ಇಲಾಖೆಯಲ್ಲಿ ಇವತ್ತು ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ, ಇದ್ರ ಕಡೆ ಗಮನ ಹರಿಸಿದ್ಯಾ? ಇವತ್ತು ರೈತ ಒಂದು ರಾಗಿ ಬೆಳೆ ಬೆಳಿಬೇಕಾದ್ರೆ ಇವತ್ತು ಎಷ್ಟು ಜೀವನವನ್ನ ಪಣಕ್ಕಿಟ್ಟು ಇವತ್ತು ರಾಗಿ ಬೆಳೆ ಬೆಳಿಬೇಕು ಅಂತದ್ರಲ್ಲಿ ಇವತ್ತು ಆ ಭಗವಂತನ ಕೃಪೆ ಇದ್ದರೆ ಇವತ್ತು ಒಂದು ಹದ ನೀರಿನಲ್ಲಿ ಇವತ್ತು ರಾಗಿ ಒಣಗೋಗಿದೆ. ಇವತ್ತು ರೈತನಿಗೆ ಇಪ್ಪತ್ತು ಪರ್ಸೆಂಟ್ ರಾಗಿ ಕೈ ಸಿಗ್ತಾ ಇಲ್ಲ. ಒಂದಿನಾದ್ರು ಚಿಂತೆ ಮಾಡಿದ್ಯನಪ್ಪ? ಕೃಷಿ ಇಲಾಖೆ ಅಧಿಕಾರಿಗಳನ್ನ ಕರ್ಕೊಂಡು ಸಂಬಂಧಪಟ್ಟ ಸಚಿವರನ್ನ ಕರೆಸಿ ತಾಲೂಕಿಗೆ ರೈತರಿಗೆ ಪರಿಹಾರ ಕೊಟ್ಟ ದಿಕ್ಕಿನಲ್ಲಿ ಏನಾದ್ರು ನಿಜವಾದ ನಿಮ್ಗೆ ರೈತರ ಬಗ್ಗೆ ಕಾಳಜಿ ಇದ್ರೆ ಹೋರಾಟ ಮಾಡ್ತಿದ್ದೆ ನೀನು. ಇಲ್ಲಿವರೆಗೂ ಸಹ ಒಂದು ರೈತರ ಪರವಾದ ಒಂದು ಇಲಾಖೆಯ ಅಧಿಕಾರಿಗಳನ್ನ ಕರ್ಕೊಂಡು ಒಂದು ರೈತರ ಒಂದು ಭೂಮಿನ ಸರ್ವೆ ಮಾಡುವಂತ ಕೆಲಸಕ್ಕೆ ನೀನು ಹೋಗಿಲ್ಲ. ನಿಂದ್ಯಾದ ದಾಟಿನಲ್ಲಿ ಇವತ್ತು ರಾಜಕಾರಣ ಮಾಡ್ಕೊಂಡು ನಿಮ್ ಕಾರ್ಯಕರ್ತರನ್ನ ಓಲೈಸಕ್ಕೆ ಏನ್ಬೇಕು, ಈ ತಾಲೂಕಿನಲ್ಲಿ ನೀವು ಸಂಘಟನೆ ಮಾಡೋದಕ್ಕೆ, ನಿಮ್ಮ ಪಕ್ಷವನ್ನ ಬಲವರ್ಧನೆ ಮಾಡೋದಕ್ಕೆ, ನಿಮ್ಮ ಕಾರ್ಯಕರ್ತರನ್ನ ಬಲಿಷ್ಠ ಮಾಡ್ಲಿಕ್ಕೆ ಏನು ಹೋರಾಟ ಮಾಡ್ತಾ ಇದ್ದೀರಾ? ಈ ರೈತರು ಸಾಪ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಹಬ್ಬದ ದಿನ ಇಲ್ಲ, ಕಾಲ ಹತ್ರ ಬರ್ತಾ ಇದೆ. ಇವತ್ತು ರೈತರಿಗೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ. ಈ ರೈತರ ಶಾಪ ನಿಮ್ಗೆ ತಟ್ಟದೆ. ದಯಮಾಡಿ ನಿಮ್ಗೆ ಏನಾದ್ರು ಈ ತಾಲೂಕಿನ ರೈತರ ಋಣ ತೀರ್ಸ್ಬೇಕು ಅಂತ ಏನಾಗಿದ್ರೆ, ಈ ತಾಲೂಕಲ್ಲಿ ಆಗಿರ್ತಕ್ಕಂತ ಕೃಷಿ ಇಲಾಖೆಯಿಂದ ಇವತ್ತೇನು ರೈತರಿಗೆ ಪರಿಹಾರ ಸಿಗ್ಬೇಕು, ಸಂಬಂಧಪಟ್ಟ ಸರ್ಕಾರ ಸಚಿವರನ್ನ ಕರೆಸಿ ಇಲಾಖೆಯವರು.